ನಮಸ್ಕಾರ ಎಲ್ಲರಿಗೂ, welcome to my channel. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ಮತ್ತು ಎಲ್ಲ ನನ್ನ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೋಡಿದ್ರಾ ಯಾವ ಥರ ಇದೆ ಅಂತ ನಮ್ಮ ಏರಿಯಾದಲ್ಲಿ ಹಬ್ಬದ ಸಡಗರ. ನಾನು ಗಾಡೀಲಿ ಹೋಗ್ತಾ ಇದ್ದೀನಿ, ಅದಕ್ಕೆ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡಲಿಲ್ಲ, ಹಾಗಾಗಿ ಕ್ಷಮಿಸ್ಬಿಡಿ, ಸರಿಯಾಗಿ ಬಂದಿಲ್ಲ ವಿಡಿಯೋ, ಓಕೆನಾ. ಮತ್ತೆ ನಾನಿವತ್ತು ಅಲ್ಲಿಂದ ಶಾಪಿಂಗ್ ಎಲ್ಲ ಮುಗಿಸಿ ನೆಕ್ಸ್ಟ್ ಡೇ ನಾನು ಹೋದೆ ನಮ್ಮ ಚಿಕ್ಕಮ್ಮ ಮನೆಗೆ. ನಮ್ಮ ಚಿಕ್ಕಮ್ಮ ಮನೆಗೆ ಎಂಟ್ರಿ ಆಗಿದ ತಕ್ಷಣ ಮ್ಯಾಜಿಕ್ ಅಜ್ಜಿ ಕಾಣಿಸಿದ್ರು. ಮ್ಯಾಜಿಕ್ ಅಜ್ಜಿ ಥರನೇ ಇದ್ದಾರೆ ಅವರು, ಹಾಗಾಗಿ ಮ್ಯಾಜಿಕ್ ಅಜ್ಜಿ ಅಂದೆ. ಮತ್ತೆ ದೇವ್ರ ಮನೆಗೆ ಸ್ವಾಗತ. ನೋಡಿ ನನ್ನ ತಂಗಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾಳೆ, ಗಣಪಂದು ಪೂಜೆ ಎಲ್ಲ ಮಾಡಿದ್ಲು. ನಾನು ಹೋಗೋಷ್ಟ್ರಲ್ಲಿ ಪೂಜೆ ಎಲ್ಲ ಆಗಿತ್ತು, ಆಲ್ಮೋಸ್ಟ್ ಕಡುಬು ಕೂಡ ಅರ್ಧ ಮುಗಿಯಿತು ಮಾಡಿದ್ದು. ಮತ್ತೆ ಎಲ್ಲ ನಾನು ಹೋದೆ ನೋಡಿ, ಎಲ್ಲ ಅಂದ್ರು ನೋಡಿ ಕಳ್ಳಿ ಕಡುಬು ತಿಂತಾಳೆ ನನ್ನ ಬಿಟ್ಟು, ಕರ್ಜಿಕಾಯಿ ಕಡುಬು ಅಲ್ಲ. ಮತ್ತೆ ನೋಡಿ ತುಂಬಾ ಅವನ ಆಂಟೀಸ್ ಇಬ್ರು, ಒಬ್ರು ಖಾರ ಕಡುಬು ಇನ್ನೊಬ್ರು ಸ್ವೀಟ್ ಕಡುಬು, ಇಬ್ರು ಸೇರ್ಕೊಂಡು ಒಬ್ರದ್ದು ಖಾರ ಸ್ವೀಟ್ ಮಾಡ್ತಾ ಇದಾರೆ. ನಮ್ ಚಿಕ್ಕಮ್ಮನು ಏನೋ ಪಾತ್ರೆ ಎಲ್ಲ ಜೋಡಿಸ್ತಾ ಇದಾರೆ. ಮತ್ತೆ ಇನ್ನೊಂದ್ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಮತ್ತೆ ಎಲ್ಲಾರು ಫೋಟೋಸ್ ಇಡಿಸ್ಕೊಂಡು ರೀಲ್ಸ್ ಎಲ್ಲ ಮಾಡಿಸ್ಕೊಂಡು ನಮ್ ಚಿಕ್ಕಮ್ಮ ಕೂಡ ತುಂಬಾನೇ ಹೆಲ್ಪ್ ಮಾಡ್ತಾರೆ ನಮ್ಗೆ. ರೀಲ್ಸ್ ಅಲ್ಲಿ ರೀಲ್ಸ್ ಮಾಡ್ಬೇಕಂದ್ರೆ ಹೆಲ್ಪ್ ಮಾಡ್ತಾರೆ ನೋಡಿ, ಅವ್ರು ಕೂಡ ಮಾಡ್ತಾರೆ ನಮ್ ಜೊತೆ. ಮಾಡ್ ಹಾಕಿದೀನಿ ನೋಡಿ, ತುಂಬಾ ಚೆನ್ನಾಗ್ ಮಾಡ್ತಾರೆ ನಮ್ ಚಿಕ್ಕಮ್ಮ. ಮತ್ತೆ ನೋಡಿ ಖಾರ ಕಡುಬು ಎಲ್ಲ ರೆಡಿ ಆಯ್ತು. ಮತ್ತೆ ವಡೆನೂ ಅಷ್ಟೇ, ನನ್ಗೆ ಎಲ್ಲದ್ರಲ್ಲೂ ತುಂಬಾ ಇಷ್ಟ ಆಗಿದ್ದಂದ್ರೆ ವಡೆನೂ ರಸ, ಮತ್ತೆ ಇದು ಸ್ಟೀಮ್ ಅಲ್ಲಿ ಬೇಯಿಸ್ತಿರೋದು ಖಾರ ಕಡುಬು ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಹೋಗಿ ಜಾಯಿನ್ ಆದೆ ಅವ್ರ ಜೊತೆ. ನನ್ನ ತಂಗಿ ವಿಡಿಯೋ ಮಾಡ್ತಾ ಇದ್ದಾಳೆ. ಮತ್ತೆ ಅವ್ರ ಹಸ್ಬೆಂಡ್ಗೆ ಏನೋ ತಗೊಂಡ್ ಹೋಗ್ತಾ ಇದ್ದಾಳೆ ಕಡ್ಬುನು ತುಪ್ಪ. ಅವ್ರ ಹಸ್ಬೆಂಡನ್ನು ತೋರಿಸ್ತೀನಿ ಬನ್ನಿ, ಸಾರಿ ಅವಳೇ ತೋರಿಸ್ತಾ ಇದ್ದಾಳೆ ನೋಡಿ. ಇವರು ಸುಭಾಷ್ ಅಂದ್ಬಿಟ್ಟು ತುಂಬಾ ಒಳ್ಳೆ ಹುಡುಗ. ನನ್ನ ತಂಗಿಗೆ ಸಿಕ್ಕಿರೋದು ತುಂಬಾ ಅದೃಷ್ಟ. ಅವಳು ಸಖತ್ತು ಚೂಟಿ ಇದ್ದಾಳೆ ಹುಡುಗಿ, ಸೂಪರ್ ಹುಡುಗಿ. ಇಬ್ರಿಗೂ ಜೋಡಿ ಚೆನ್ನಾಗಿದೆ. 100 ವರ್ಷ ಹಿಂಗೆ ಇರ್ಲಿ ಅವರಿಬ್ರು ಜೋಡಿನೂ ಚೆನ್ನಾಗಿರ್ಲಿ ಅನ್ಯೋನ್ಯವಾಗಿ. ಮತ್ತೆ ನಮ್ ಚಿಕ್ಕಮ್ಮ ನನ್ಗೆ ಮತ್ತೆ ಇನ್ನೊಂದ್ ತಂಗಿ ಅವಳು ಲಾಸ್ಟ್ ಅಲ್ಲಿ ಬಂದ್ಲು ಸ್ವಲ್ಪ, ಅವಳಿಗೆ ನಂಗೆ ಕುಂಕುಮ ಕೊಟ್ರು. ಮತ್ತೆ ಸೀರೆ ಇಬ್ರಿಗೂ ಒಂದೇ ತರ ತಗೊಂಬಂದಿದ್ರು, ಚೆನ್ನಾಗಿತ್ತು. ಆಮೇಲೆ ಇವಳು ವಿಡಿಯೋ ಮಾಡ್ತಾ ಇರೋದ್ರಿಂದ ಅವಳಿಗೆ ಕೊಡಕ್ಕಾಗ್ಲಿಲ್ಲ, ಅವಳಿಗೆ ನೆಕ್ಸ್ಟ್ ಆಮೇಲೆ ಕೊಟ್ವಿ. ಅದನ್ನ ವಿಡಿಯೋ ಮಾಡಿಲ್ಲ ನಾವು, ಮರ್ತೋಗ್ಬಿಟ್ವಿ. ಕುಂಕುಮ ಕೊಡ್ತಾ ಇದಾರೆ ನಮ್ ಚಿಕ್ಕಮ್ಮ. ಆದ್ರೆ ವಿಡಿಯೋ ಅರ್ಧಾನೇ ಬಂದಿದೆ, ಬೈಕೊಂಬೇಡಿ ಓಕೆನಾ. ಸರಿಯಾಗಿ ಹಿಡ್ದಿಲ್ಲ ನನ್ನ ತಂಗಿ, ಇನ್ ಸ್ವಲ್ಪ ದೂರಕ್ಕೆ ಹೋಗಿ ಹಿಡಿಬೇಕಾಗಿತ್ತು, ತುಂಬಾ ಹತ್ರದಿಂದ ಹಿಡ್ದಿದ್ದಾಳೆ ಅವಳು, ಹಾಗಾಗಿ.
ಮತ್ತೆ ಎಲ್ಲಾನು ಚೆನ್ನಾಗಿತ್ತು. ಅವತ್ತಿನ ಡೇ ಅಂತೂ ಸೂಪರ್ ಆಗಿತ್ತು. ಸಖತ್ತಾಗಿ ಮಜಾ ಮಾಡಿದ್ವಿ. ನಮ್ ತಂಗೀರು ಮತ್ತೆ ತಮ್ಮಂದ್ರು ಎಲ್ಲಾನು ರೀಲ್ಸ್ ಮಾಡೋವಾಗ ಇನ್ನೊಂದ್ ತಮ್ಮ ಅಂತೂ ಫುಲ್ಲು ಲೈಟ್ ಎಲ್ಲ ಹಾಕೊಂಡು ಚೆನ್ನಾಗಿತ್ತು. ಯಾವಾಗೂ ಇದೇ ತರ ಇರ್ಬೇಕು ಅಂತ ದೇವರಲ್ಲಿ ಕೇಳ್ಕೊಂತೀನಿ. ಎಲ್ಲಾರು ಚೆನ್ನಾಗಿರ್ಲಿ ಅಂತಾನೆ ಕೇಳ್ಕೊಳ್ಳೋದು. ಮತ್ತೆ ಇನ್ನೊಂದ್ಸರಿ ಹಿಡಿತಾ ಇದಾರೆ. ನಾನ್ ಹಿಡಿದ್ನೋ ಇಲ್ಲ ನನ್ ತಂಗಿ ಹಿಡಿದ್ರೋ ಗೊತ್ತಿಲ್ಲ. ವಿಡಿಯೋ ಮತ್ತೊಮ್ಮೆ ಮಾಡ್ತಾ ಇದ್ದಾಳೆ, ಕಡುಬು ಎಲ್ಲ ಇಟ್ಟಿದೀವಿ ಅಂದ್ಬಿಟ್ಟು. ಮತ್ತೆ ಏನೇ ರೆಸಿಪಿ ಮಾಡಿದಂದ್ರೆ ಅನ್ನ, ಮತ್ತೆ ಇದು ಹೂರ್ಣ ಮಿಗ್ಲಿರೋದು, ಇದು ರಸ. ನೋಡಿದ್ರ, ಹೇಳದ್ನಲ್ಲ ಆಗ್ಲೇ ರಸ ಚೆನ್ನಾಗಿತ್ತು ಅಂತ, ಅದೇ ರಸ ಇದು ಸೂಪರ್ ಆಗಿತ್ತು. ಮತ್ತೆ ಕಡುಬು, ಇದು ಖಾರ ಕಡುಬು ಸ್ಟೀಮಲ್ಲಿ ಬೇಯಿಸಿರೋದು ಇಡ್ಲಿ ಪಾತ್ರೆಯಲ್ಲಿ. ಮತ್ತೆ ಇದು ಪಾಣ್ಕ, ಇದಕ್ಕೆ ಹಾಕೊಳ್ಳೋದು, ಕಡುಬುಗೆ ಹಾಕೊಳ್ಳೋಕೆ ಇದು ಪಾಣ್ಕ ಮಾಡಿದ ಪಾತ್ರೆ. ಅದ್ರಲ್ಲಿ ಏನೋ ರೆಸಿಪಿ ಇದೆ ಅಂತ ತೋರ್ಸಿದ್ಲು. ಮತ್ತೆ ವಡೆ ಆಲ್ಮೋಸ್ಟ್ ಖಾಲಿ ಆಗಿತ್ತು, ಯಾಕಂದ್ರೆ ಸಖತ್ತಾಗಿತ್ತು, ಅದಕ್ಕೆ ಖಾಲಿ ಆಗ್ಬಿಟ್ಟಿತ್ತು. ಮತ್ತೆ ಇದು ಕಾಳು ಸಾರು, ಅಲಸಂದ್ರಿ ಅವರೆಕಾಳು ಎಲ್ಲ ಹಾಕಿ ಕಾಳು ಸಾರು ಮಾಡಿರೋದು. ಇವರಿಬ್ರು ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, <laughs> ನನ್ಗೆ ಬೈತಾರೆ. ಮತ್ತೆ ಫುಲ್ ಜೋರ್ ಮಳೆ ಇತ್ತು. ಜೋರ್ ಮಳೆ ಇದ್ರಲ್ಲೇ ನಾವು ಬಂದ್ವಿ. ನನ್ನ ತಮ್ಮ ಕಾರ್ ತಗೊಂಬಂದಿದ್ದ ನೋಡಿ, ಅಲ್ಲಿ ಹಿಂದೆ ಕಾರ್ ಇದೆ. ಮತ್ತೆ ತಂಗಿ ಹಸ್ಬೆಂಡು ಅವರು ನಿಂತ್ಕೊಂಡ್ ಮಾತಾಡ್ತಾ ಇದ್ದಾರೆ. ನನ್ನ ತಮ್ಮ ಏನೋ ಡೈಲಾಗ್ ಹೇಳ್ತೀನಂದ, ಮತ್ತೆ ಮಿಸ್ ಮಾಡ್ದ, ಅದಕ್ಕೆ ನಾನು ಮ್ಯೂಟ್ ಮಾಡ್ಬಿಟ್ಟೆ. ಅವರಿಬ್ರು ಬಾಯ್ ಹೇಳ್ತಾ ಇದ್ರು, ಇವ್ನು ತುಂಬಾ ಜೋರಾಗಿ ಗಾಡಿ ಓಡಿಸ್ಬಿಟ್ಟ. ಹಾಗಾಗಿ ಅವ್ರನ್ನ ತೋರ್ಸಕ್ಕಾಗ್ಲಿಲ್ಲ. ಪಾಪ ಅವ್ರು ಬಾಯ್ ಬಾಯ್ ಅಕ್ಕ ಅಂತ ಇದ್ರು. ನಾನ್ ಬಾಯ್ ಬಡ್ಕೊಂಡಂಗೆ ಬಡ್ಕೊಂತ ಬಂದೇ ಬಿಟ್ಟೆ. ಮತ್ತೆ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಹಾಕಿದ್ದಾರೆ ರೋಡ್ ಸೈಡ್ ಅಲ್ಲಿ. ಇನ್ನು ಸ್ವಲ್ಪ ತೋರ್ಸ್ಬೇಕಾಗಿತ್ತು, ಸಖತ್ತಾಗಿತ್ತು, ತೋರ್ಸಕ್ ಆಗ್ಲಿಲ್ಲ. ತುಂಬಾ ಜಿಟಿ ಜಿಟಿ ಜೋರಾಗಿ ಮಳೆ ಬರ್ತಾ ಇತ್ತು. ನಾವು ಮಳೆ ಬರ್ತಾ ಇದ್ರು ಪರವಾಗಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ವಿ. ಫ್ಲೈಓವರ್ ಮೇಲೆ ಫುಲ್ ಸ್ವಲ್ಪ ಕಡಿಮೆ ಆಗಿದೆ ಈಗ, ಪರವಾಗಿಲ್ಲ. Okay, thank you all my friend.